ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅರಳಿನ ಬಜೆ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ಮೂರು ಹಿಡಿ ಆಗುವಷ್ಟು ಅರಳನ್ನು ತಗೊಂಡಿದ್ದೇನೆ. ನೀವು ಅರಳಿನ ಬದಲು ಪೇಪರ್ ಅವಲಕ್ಕಿಯನ್ನು ಕೂಡ ತಗೊಳ್ಬಹುದು. ಇದಕ್ಕೀಗ ನಾವು ಸ್ವಲ್ಪ ನೀರು ಹಾಕಿ ಇಮಿಡಿಯೇಟಾಗಿ ನಾವು ಅದನ್ನು ಹಿಂಡಿ ಬೇರೆಯಾಗಿ ತೆಗೆದಿಡಬೇಕು. ಹೆಚ್ಚು ಹೊತ್ತು ನೀರಲ್ಲಿಟ್ಟರೆ ಅರಳು ಕರಗಿ ಹೋಗ್ತದೆ. ಹಾಗೆ ಅರಳಲ್ಲಿ ಈ ಭತ್ತದ ಹೊಟ್ಟೆಲ್ಲ ಇರ್ತದೆ. ಸೊ ನಾವು ಮೊದಲು ಆ ಭತ್ತದ ಹೊಟ್ಟನ್ನೆಲ್ಲ ತೆಗೆದು ಒಂದ್ಸಲ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಈಗ ಅದನ್ನು ನಾನೀಗ ಇದಕ್ಕೆ ನೀರು ಹಾಕ್ತಾ ಇದ್ದೇನೆ. ಒಂದು ಮುಳುಗುವಷ್ಟು ನೀರು ಹಾಕಿಕೊಂಡು ಇಮಿಡಿಯೇಟಾಗಿ ಅದನ್ನು ಹಿಂಡಿ ತೆಗೆಯುವ ನಾವು. ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅರಳಿನ ಬಜೆ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ಮೂರು ಹಿಡಿ ಆಗುವಷ್ಟು ಅರಳನ್ನು ತಗೊಂಡಿದ್ದೇನೆ. ನೀವು ಅರಳಿನ ಬದಲು ಪೇಪರ್ ಅವಲಕ್ಕಿಯನ್ನು ಕೂಡ ತಗೊಳ್ಬಹುದು. ಇದಕ್ಕೀಗ ನಾವು ಸ್ವಲ್ಪ ನೀರು ಹಾಕಿ ಇಮಿಡಿಯೇಟಾಗಿ ನಾವು ಅದನ್ನು ಹಿಂಡಿ ಬೇರೆಯಾಗಿ ತೆಗೆದಿಡಬೇಕು. ಹೆಚ್ಚು ಹೊತ್ತು ನೀರಲ್ಲಿಟ್ಟರೆ ಅರಳು ಕರಗಿ ಹೋಗ್ತದೆ. ಹಾಗೆ ಅರಳಲ್ಲಿ ಈ ಭತ್ತದ ಹೊಟ್ಟೆಲ್ಲ ಇರ್ತದೆ. ಸೊ ನಾವು ಮೊದಲು ಆ ಭತ್ತದ ಹೊಟ್ಟನ್ನೆಲ್ಲ ತೆಗೆದು ಒಂದ್ಸಲ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಈಗ ಅದನ್ನು ನಾನೀಗ ಇದಕ್ಕೆ ನೀರು ಹಾಕ್ತಾ ಇದ್ದೇನೆ. ಒಂದು ಮುಳುಗುವಷ್ಟು ನೀರು ಹಾಕಿಕೊಂಡು ಇಮಿಡಿಯೇಟಾಗಿ ಅದನ್ನು ಹಿಂಡಿ ತೆಗೆಯುವ ನಾವು. ಈಗ ನೀರು ಸೇರಿಸ್ಕೊಂಡಿದ್ದೇನೆ. ಅದನ್ನು ಆದಷ್ಟು ನಾವೀಗ ಹಿಂಡಿ ಬೇರೆ ಇದಕ್ಕೆ ಹಾಕಿಕೊಳ್ಳುವ. ಆದಷ್ಟು ನೀರನ್ನು ಹೋಗುವ ರೀತಿಯಲ್ಲಿ ನಾವು ಹಿಂಡಿಕೊಳ್ಳುವ. ಇದಕ್ಕೆ ನಾನೀಗ ಒಂದು ಕಾಲು ಕಪ್ಪಿಗಾಗುವಷ್ಟು ಬಿಸಿ ಎಣ್ಣೆಯನ್ನು ತಗೊಂಡಿದ್ದೇನೆ. ಬಿಸಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಖಾರಕ್ಕೆ ಬೇಕಾದಷ್ಟು ಕಾಳು ಮೆಣಸಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೇನೆ. ಹೆಚ್ಚಾಗಿ ಇದನ್ನು ವ್ರತದ ಟೈಮಲ್ಲಿ ಮಾಡೋದ್ರಿಂದಾಗಿ ಕಾಳು ಮೆಣಸನ್ನೇ ಸೇರಿಸ್ಕೊಳ್ಳೋದು. ಸೊ ಇದಕ್ಕೀಗ ನಾವು ಇದನ್ನೊಮ್ಮೆ ನಾವು ಕಲಸಿಕೊಂಡು ಇದಕ್ಕೆ ಎಷ್ಟು ಹಿಡಿತದೆ ಆ ಪ್ರಮಾಣದಲ್ಲಿ ಗೋಧಿ ಹಿಟ್ಟನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ನೀರು ಹಾಕಿಕೊಳ್ಬೇಕಂತ ಇಲ್ಲ, ಯಾಕಂದರೆ ನಾವು ಬಜೆ ಮಾಡ್ತಾ ಇರುವಾಗ ಅದು ಗಟ್ಟಿಯಾಗಿ ಇರೋದ್ರಿಂದಾಗಿ ನಾವು ನೀರು ಹಾಕಿಕೊಳ್ಬೇಕಂತ ಇಲ್ಲ. ಇದಕ್ಕೆ ಸ್ವಲ್ಪ ನಮಗೆ ಎಷ್ಟು ಹಿಡಿಸ್ ಹಿಡಿತದೆ ಅಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಬರುವ. ನಾನಿಲ್ಲಿ ಸ್ವಲ್ಪ ತಗೊಂಡಿದ್ದೇನೆ. ಈಗ ಒಮ್ಮೆಲೆ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಾವು ಇದು ಸ್ವಲ್ಪ ಹಿಟ್ಟು ನೀರಾಯ್ತಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಒಂದು ಗಟ್ಟಿಯಾದಂತಹ ಹಿಟ್ಟನ್ನು ನಾವು ರೆಡಿ ಮಾಡಿಕೊಳ್ಳುವ. ಇದಕ್ಕೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟು ಹಿಡಿತದೆ, ಸೊ ಸೇರಿಸ್ಕೊಳ್ಳುವ ನಾವು.
ಹಿಟ್ಟು ಈಗ ರೆಡಿಯಾಗಿದೆ. ಇದೀಗ ನಾವಿನ್ನು ಕಾದ ಎಣ್ಣೆಯಲ್ಲಿ ಸಣ್ಣ ಸಣ್ಣ ಈ ರೀತಿ ನಾವು ಸಣ್ಣ ಸಣ್ಣ ಉಂಡೆ ಹಾಗೆ ಮಾಡಿಕೊಂಡು ಕಾದ ಎಣ್ಣೆಯಲ್ಲಿ ನಾವೀಗ ಇದನ್ನು ಕರಿಯುವ, ಡೀಪ್ ಫ್ರೈ ಮಾಡಿಕೊಳ್ಬೇಕು. ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ನಾವಿದನ್ನು ಅದರಲ್ಲಿ ಕರಿಕೊ ಕರಿಯುವ. ಒಮ್ಮೆ ಎಣ್ಣೆ ಒಳ್ಳೆ ಕಾದ ನಂತರ ಮೀಡಿಯಂ ಉರಿಯಲ್ಲಿ ನಾವು ಇದನ್ನು ಕಾಯಿಸ್ಕೊಳ್ಳುವ. ಆಮೇಲೆ ನಾವು ಪುನಃ ಉರಿ ಜಾಸ್ತಿ ಮಾಡಿಕೊಳ್ಬಹುದು. ಸೊ ಇದನ್ನೀಗ ನಾವು ಕೆಂಪಾಗೆ ಫ್ರೈ ಮಾಡಿಕೊಳ್ಳುವ. ಗರಿ ಗರಿಯಾದಂತಹ ಅರಳಿನ ಬಜೆ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ತುಂಬ ಸಿಂಪಲಾಗಿ ನಾವು ಮಾಡಬಹುದು. ಹಾಗೆ ಇದು ತುಂಬ ಟೇಸ್ಟಿಯಾಗಿಯೂ ಕೂಡ ಇರ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.